हम्म, चालू हो गया।
ಟಿಮ್ ಕನ ಏಕ್ ದೋ ಆತ.
हाँ, चालू हो गया।
ಹ್ಞೂ
ಏನಪ್ಪ ಇಲ್ಲಿ ಬಂದಿದ್ದೆ, ಅದಕ್ಕೆ ಬಂದಿದ್ದೆ ನೀವು ಮೊದಲೊಮ್ಮೆ ಬಂದಿದ್ದಲ್ಲ, ಎಷ್ಟು ವರ್ಷ ಆಯ್ತದ ಬಂದು?
ಒಂದು ಐದಾರು ವರ್ಷ.
ಐದಾರು ವರ್ಷ ಆಯಿತು.
ಹಾಂ.
ಏನಾಗಿತ್ತು ನಿನಗೆ?
ಹಳ್ಳ ಇತ್ತಲ್ಲ ಹಳ್ಳ.
ಎಷ್ಟು ಎಮ್ ಎಮ್ ಇತ್ತು?
ಒಂದು ಟೆನ್ ಎಮ್ ಇತ್ತಲ್ಲಪ್ಪ ಅದು.
ಬಾರ ಎಮ್ ಎಮ್ ಒಂದು, ಎಂಟು ಎಮ್ ಎಮ್ ಒಂದು.
ಬಾರ. ಹಾಂ.
ನಿಂದು ಇದ್ದಿದ್ದು ಹಳ್ಳ ಇದ್ದಿದ್ದು ಬಾರ ಎಮ್ ಎಮ್, ಎಂಟು ಎಮ್ ಎಮ್, ಮತ್ತೊಂದು ಕಾಲ್ಮಡಿ ಜಾಗಕ್ಕೆ ಬಂದಿತ್ತು. ತರಾಸು ಭಾಳ ಆತಿತ್ತಲ್ಲ.
ಹಾಂ, ಭಾಳ ತ್ರಾಸ ಇತ್ತದು.
ನಾ ಏನಂದಿದ್ದೆ ನಿನಗೆ?
ನೀ ಹೇಳಿದ್ದು ಕರೆಕ್ಟ್ ಇತ್ತು ಅದಕ್ಕೆ.
ಹ್ಞೂ.
ನೀ ಏನು ಇದು ಮಾಡ್ತಿದ್ದಲ್ಲ ಬಾಪು, ಯಾಡೀ ಮಾಡೋ ಹಿಂಗೆ ಮಾಡೋ.
ಹಾಂ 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 ಹಾಂ, ಹಿಂಗೆ ಹೇಳು ಎಲ್ಲ ಇದ್ದಿದ್ದು.
ಹಾಂ, ಇದ್ದಿದ್ದು.
ಹಾಂ, ಏನು?
ಯಾಕಂದ್ರೆ ನಿನಗೆ ತರಾಸ ಎಷ್ಟು ಆತಿತ್ತು ಅನ್ನೋದು ನನಗೆ ಕೂನಿತ್ತು. ನಾ ಆಟ ಆದರೂ ಹೇಳ್ದೆ, ಒಂದು ಎರಡು ದಿವಸ ತರಾಸು ಮಾಡ್ತದಪ್ಪ, ಮೂರು ದಿವಸ ತರಾಸು ಮಾಡ್ತದ, ನಾಲ್ಕನೇ ದಿವ್ಸಕ್ಕೆ ಇಲ್ಲ ಅಂದೆ.
ಹ್ಞೂ ಹ್ಞೂ
ನಾ ಹೇಳ್ದಂಗೆ ಮಾಡ್ದಲ್ಲ. ಕಾಲ್ ಮಾಡ್ಲಾಕ ಹೋಗ್ತಿದ್ದಿ, ಇಷ್ಟೇ ಕಾಲ್ ಮಾಡಿ ಬರ್ತಿದ್ದು, ಇಷ್ಟು ಕಾಲ್ ಮಾಡಿ ಬರ್ತಿದ್ದು, ಹೌದಲ್ಲ?
ಹಾಂ, ಹೌದು. ಹೌದು.
ಕಾಲ್ಮಡಿಗೆ ಅದು ಕಿಡ್ನಿ ಹಳ್ಳ ಆಗ್ಬೇಕಂದ್ರೆ ಯಾವ್ದಕ್ಕೆ ಆಗ್ತಿತ್ತಂದ್ರೆ, ನೀವು ಗಾಡಿ ಅದು ನಡೆಸ್ತೀರಿ, ಜೆ ಸಿ ಬಿ ಅದು ಹೊಡಿತಿರ್ತೀರಿ, ಆ ದೂಸಲಿಂದ ಆಗಿದ್ದು ನಿಮ್ದು.
ಹಾಂ ಹಾಂ.
ಹ್ಞೂ.
ದೂಸಲಿಂದ ನಿನಗೇನು ಹೇಳಿದೆ
ಹಾಂ.
ಬರಾಬರಿ.
ನಾನು, ದೂಸಲಿಂದ ಆಗೈತಪ್ಪ ಅಂತ. ನೀ ನಿಮ್ಮಪ್ಪ ನಿಮ್ಮ ಅವ್ವ ನನ್ನ ಮೇಲೆ ಭರೋಸೆ ಮಾಡಿದ್ರು, ನೀ ಮಾಡಿದ್ದಿಲ್ಲ. ಅವಾಗ ಒದ್ದಾಡವ ಇಲ್ಲಿ ಎಲ್ಲ ಒದ್ದಾಡವ, ಇಲ್ಲೆಲ್ಲ ಒದ್ದಾಡವ, ಇಲ್ಲಿ ಒದ್ದಾಡು ಒದ್ದಾಡು ಒದ್ದಾಡ ಮ ಸಾಯೋರು ನಮ್ಮನ್ನು ಹ್ಯಾಂಗೆ ಮಾಡ್ತಾರೆ ಆ ಟೈಪ್ ಮಾಡ್ತಿದ್ದಿ.
ಹ್ಞೂ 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 ಹ್ಞೂ. ಹಾಂ. ಹ್ಞೂ
ಹಾಂ.
ನಾ ಹೇಳ್ದೆ, ಒಂದು ಒಂದಿಲ್ಲ ಮೂರು ದಿವ್ಸ ತನಕ ನಿನಗೆ ಒಂದು ಜರ ತರಾಸಾಗೋದಪ್ಪ ಅಂತ. ಒಂದು ಪಟ್ಟಿನೂ ಹಚ್ಚಿದ್ದೇವಲ್ಲ ಇಲ್ಲಿ ಟೊಂಕಕ್ಕೆ.
ಹಾಂ, ಹಚ್ಚಿದೆ.
ಐದು ವರ್ಷ ಆಯ್ತು ಇವತ್ತಿಗೆ ಹಳ್ಳ ತೆಗೆದು.
ಹಾಂ.
ಹ್ಞೂ
ನೀವು ಎಷ್ಟೋ ಮಂದಿ ಏನೈತಲ್ಲ ಹಳ್ಳ ಬ್ಲಾಸ್ಟಿಂಗ್ ಮಾಡಿ ತೆಗಿತಾರ,
ಹ್ಞೂ
ಹೌದು.
ಮಷಿನ್ಲಿಂದ ಬಲ್ ಬ್ಲಾಸ್ಟಿಂಗ್ ಮಾಡಿ ತಗೋತಾರ. ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಬರ್ತೈತೆ. ನಾ ಬೇಕಂತ ಬಿಟ್ಟಿದ್ದೆ ನಿನಗೆ, ಯಾಕಂದ್ರೆ ಇದ್ದೂರವ ನೀನೇ ಅಂತರು,
ಹಾಂ.
ಹ್ಞೂ.
ನಿನ್ನ ಇದ್ದೂರವನೇ ಅಂತ ನಿನಗೆ ಬಿಟ್ಟಿದ್ದೆ.
ಹಾಂ.
ಇವತ್ತು ನನಗೆ ಬರೋಬ್ಬರಿ ಸಿಕ್ಕಿ ನಿನಗೆ ವಿಡಿಯೋ ಮಾಡ್ಲಾಕತ್ತೀನಿ ನಾನು.
ಹೌದು, ಬರಾಬರಿ.
ಹಾಂ, ಹಾಂ.
ಹ್ಞೂ.
ಮೊದಲಾದರೂ ಬಂದಿದ್ದ ಇಲ್ಲಿ ಒಂದು ವರ್ಷ ಆಗಿತ್ತು.
ಹಾಂ ಹಾಂ.
ವರ್ಷ ಆದ ಕಡೆ ನಾನು ಇದು ಮಾಡಿದೆ, ಇಲ್ಲೇ ಕೆಲಸ ಮಾಡ್ಲಾಕ ಬಂದಿದ್ದರು,
ಹ್ಞೂ
ಇಲ್ಲ.
ಬ್ಲಾಸ್ಟಿಂಗ್ ಗಾಡಿ ನಡ್ಸ್ಲಾಕ ಬಂದಿದ್ರು.
ಹ್ಞೂ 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 ಹ್ಞೂ
ಅವಾಗ ನಡ್ಸ್ಲಾಕ ಬಂದ ಕಡೆ ಏನಾಯ್ತಲ್ಲ, ಏನ್ ಜರ ಬಂದ್ ಮಾಡು, ನಡ್ಸ್ಲಾಕ ಬಂದಿದ್ದಾರಲ್ಲ, ಅವಾಗ ಏನಂದೆ ನಾನು, ವಿಡಿಯೋ ಮಾಡ್ಬೇಕಂತಂದ್ರೆ ಇನ್ನೂ ಒಂದು ವರ್ಷ ಹೋಗಲಾಕ ನೋಡೋಣ ಅಂದೇವು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೆ ಐದು ವರ್ಷ ಆಯ್ತು.
ಹಾಂ.
ಹ್ಞೂ
ಬಾರ ಎಮ್ ಎಮ್, ಒಂದು ಎಂಟು ಎಮ್ ಎಮ್, ಒಂದು ಐದು ಎಮ್ ಎಮ್ ಕಾಲ್ಮಡಿ ಜಾಗಕ್ಕೆ ಮತ್ತು ಸಣ್ಣ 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 ಭಾಳ ಆಗಿದ್ದು. ನೀ ಮೊದಲು ಬ್ಲಾಸ್ಟಿಂಗ್ ಮಾಡಿಸಿದ್ದೇನದು ಹಳ್ಳಿಗೆ
ಹ್ಞೂ
ಏ ಇಲ್ಲ, ಮೊದಲು ಮಾಡಿಸಿಲ್ಲ.
ಏನಿಲ್ಲ, ಮ ಇದೇ ಒಂದು ಸಾರಿ ಇದೇ ಇತ್ತದು.
ಇದು ಒಂದು ಸಲ ಬಿಜಾಪುರ ಹೋಗಿದ್ದೆ, ಸ್ಕ್ಯಾನಿಂಗ್ ಮಾಡಿಸಿದ್ದೆ.
ಹಾಂ, ಅವ್ರೇನಂದ್ರು?
ಅವರು ಆಪ್ರೇಷನ್ ಮಾಡಿಸ್ಬೇಕಂದ್ರು.
ಆಪ್ರೇಷನ್ ಮಾಡ್ಬೇಕಂದ್ರು.
ಹಾಂ.
ನಿಮ್ಮ ಅಪ್ಪ ನಿಮ್ಮವ್ವ ಏನಂದ್ರು? ನನ್ನ ಮ್ಯಾಲೆ ಭರೋಸೆ ಭಾಳ ಇದ್ರು ಅವರು.
ಅದನ್ನು ಅಂಜಿಕೆ ಬರ್ತದೆ ಅಲ್ಲಿ ಆಪ್ರೇಷನ್ ಮಾಡ್ಸೋದಂದ್ರೆ.
ಹಾಂ ಹಾಂ
ಹಾಂ, ಅದಕ್ಕೆ ಭಯ ಇಲ್ಲ ಅಲ್ಲಿ.
ಹಾಂ. ನಿನ್ನ ಊರು ಯಾವ್ದಪ್ಪ?
ಇದು ಬಾಗೇವಾಡಿ.
ಬಾಗೇವಾಡಿ ಒಳಗೆ ಯಾವ್ದು ಊರಿನ ಹೆಸರು, ತಾಂಡದ ಹೆಸರು ಹೇಳು.
ಕಿಸ್ಮತಿ ತಾಂಡೆ, ಕಿಸ್ಮತಿ ತಾಂಡೆ.
ಸೀಸ್ಮಡ್ಡಿ ತಾಂಡೆ. ತಾಲೂಕು ಯಾವ್ದಾತೈತಿ?
ತಾಲೂಕಾ ಬಾಗೇವಾಡಿ ತಾಲೂಕು.
ಹಾಂ, ಬಾಗೇವಾಡಿ. ಜಿಲ್ಲಾ ಬಿಜಾಪುರ, ಹೌದಲ್ಲ?
ಜಿಲ್ಲಾ ಅದೇ. ಹಾಂ, ಬಿಜಾಪುರ.
ನಿನ್ನ ಹೆಸರೇನು?
ಉಮೇಶ್.
ಉಮೇಶ್. ಅಡ್ಡ ಹೆಸರು?
ಸತ್ಯ.
ಚವಾನ್.
ಸೆವೆನ್
ನ್ಯಾ.
ಆ ನಿಮ್ಮ ಅಪ್ಪನ ಹೆಸರೇನು?
ಹ್ಞೂ
ಭೀಮು ಚವಾನ್.
ಹ್ಞೂ
ಎಲ್ಲಿ? ಸಿಸ್ಮಡ್ಡಿ ತಾಂಡೆ.
ಕಿಸ್ಮತಿ ಕಂಡ.
ಈಗ ನಾನು ವಿಡಿಯೋಕ್ಕೆ ಬಿಟ್ಟಿರ್ತೇವೆ ನಿಮ್ಗೆ, ಯೂಟ್ಯೂಬ್ದಾಗ ಬಿಟ್ಟಿರ್ತೇವೆ ನಿಮಗೆ, ನಮ್ಮದೇ ಒಂದು ಚಾನೆಲ್ ಐತಿ.
ಹ್ಞೂ ಹ್ಞೂ
ಆ ಚಾನೆಲ್ದೊಳಗೆ ಅಕಸ್ಮಾತ್ ಯಾರೇ ಏನಾರೇ ಅಂದ್ರೆ ಅಂದ್ರೆ ನಿನ್ನ ಫೋನ್ ನಂಬರ್ ಏನು ದ್ಯಾಸ ಐತೇನು ಹೇಳು ನೋಡುನು.
ನಂಬರ ಬಾಯ್ಪಡ ಬಾಯ್ಪಡ ಏನು ಹ್ಞೂ
ಹ್ಞೂ ಭಯಪಟ್ಟು ಹೇಳು. ಆ ಭಯಪಟ್ಟಿಲ್ಲ. ಈ ನಿಂದ್ರದಾಗ ಬಂದಿರ್ಬೇಕಲ್ಪ, ನೋಡು ನೋಡಿ ಹೇಳು. ಅವರು ಮಾಮಾರು ಎದಕ್ಕೆ ಬಂದಿದ್ರು ಮೊದಲು ನಮ್ಮ ಬಲ್ಯಾಕ?
ಬಾಯ್ಪಡ ಒಂದು ನಂಬರ್ ಬಾಯ್ಪಡ ಇಲ್ಲ, ಒಂದು ನೆನಪೇ ಇಲ್ಲ ಅದಕ್ಕೆ.
ನೀ ಅಂತ ಮನುಷ್ಯನೇ ಇದೆಯಲ್ಲ, ಮತ್ತೆ ನೋಡಿದ್ರೆ ಜೆ ಸಿ ಬಿ ನಡೆಸ್ತಿ, ಎಲ್ಲ ನಡೆಸ್ತಿ, ಸಾಲಿ ಹಂಗೆ ಕಲ್ತಿ, ನನಗೆ ಕೂನಿಲ್ಲ.
ಹ್ಞೂ
ಸಾಲಿ ಕಲ್ತೀಯ ನೀನು?
ಸಾಲಿ ನಾ ಕಲಿತೇ ಇಲ್ಲ, ನಾ ಸಾಲಿ ಕಲಿತೇ ಇಲ್ಲ.
ಆ ಸಾಲಿ ಕಲ್ತೇ ಇಲ್ಲ.
ಹಾಂ
ನಿಮ್ಮ ಬಾಬಾ ಬಾ ಪಟ ಪಟ ಹೇಳ್ತಾನೆ ನಂಬರ್ ನೋಡಪ್ಪ, ಅದ್ರಾಗೈತೆ ನೋಡು ನೋಡು ನೋಡಿ ಹೇಳು. ಯಾಕಂದ್ರೆ ನಿನ್ನಂಥವ್ರು ಭಾಳ ಮಂದಿ ಇರ್ತಾರ, ಗಳ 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 ಗಳಗೆ ಹಿಂಗೆ ಹಿಂಗೆ ಮಾಡ್ತಿರ್ತಾರೆ, ಹಿಂಗೆ ತಡಪ್ತಿರ್ತಾರ.
ಹಾಂ
ಅಂಥ ಟೈಮ್ದಾಗ ಏನೈತಲ್ಲ, ನೀನು ನಾನು ಹಿಂಗಿಂಗ ಇಲ್ಲಿ ಹೋಗಿ ಔಷಧ ತೊಗೊಂಬಂದಿದ್ದೆ, ಹಿಂಗೆ ಆರಾಮಾಗ್ಯದ ಅಂತ ಹೇಳೋದು.
ಹ್ಞೂ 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 ಹ್ಞೂ
ಫೋನ್ ನಂಬರ್ ಬಂತಪ್ಪ ಅದು ಹೇಳು.
ಹಾಂ seven
Seven zero one ಹೇಳು.
zero one one two one double nine.
ಯಾವುದು ಈ ಫಸ್ಟ್ಲಿಂದ ಹೇಳಕತ್ತಿಯಲ್ಲ?
ಇಲ್ಲ, seven zero one double nine zero nine two six seven.
Seven zero one double nine zero nine two six seven.
ಹಾಂ.
ನಿನಗೆ ಅಕಸ್ಮಾತ್ ಯಾರೇ ಫೋನ್ ಹಚ್ಚಿರ್ತಾರ, ಹಳ್ಳಿಂದಿತ್ತಪ್ಪ ನೀ ಐದು ವರ್ಷ ಆಯಿತು ಇನ್ಕಾದ್ರೂ ಹಳ್ಳ ಬಂದಿಲ್ಲ, ಇದು ಆಗಿಲ್ಲ ನಿನಗೆ, ಮತ್ತು ಹಿಂಗೆ ಹಿಂಗೆ ಐತಿ, ನೀ ಹೆಂಗೆ ಹೆಂಗೆ ಔಷಧ
ಹ್ಞೂ
ಹ್ಮ್.
ತೊಗೊಂಡೆ ಏನೇನು ಅಂತ ಅವರು ಗಾಬರಿ ಆದಿದ್ದಂದ್ರು ನಿನಗೆ ಅಕಸ್ಮಾತ್ ಯಾರೇ ಫೋನ್ ಹಚ್ಚಿದ್ರಂದ್ರು ಒಬ್ರಿಗೊಬ್ರು ನಿನ್ಗೆ ಫೋನ್ ಹಚ್ಚಿರ್ತಾರ.
ಏನ ಹಾಂ ಹೌದು ಹೌದು ಹೌದು
ನಾನು ಹಿಂಗಿಂಗ ಇಲ್ಲಿ ಹಿಂಗೆ ಬಾಗೇಡ್ಯಾಗ ಕೋಳಿ ಶೆಡ್ನ್ಯಾಗ ನಮ್ಮ ಮಿನಿ ವಿಧಾನಸಭಾ ಹಿಂದಿನ ಬಾಜು ಸಂಕನಾಳ ದಾರಿ ಐತಿ, ಸಂಕನಾಳ ದಾರಿ ರೋಡ ಕುಂಟೆ ಹೋಗಿ ಸಿಂದ್ ಕೋಳಿ ಫಾರಮ್ ಐತಿ, ಕೋಳಿ ಫಾರಮ್ದಾಗ ಔಷಧ ಕೊಡ್ತಾರ.
ಹ್ಞೂ ಹ್ಞೂ
ಅವ್ರಿಗೇನು ಅಲ್ಲಿ ನನಗೆ ಆರಾಮಾಗೈತಿ ನೀವು ಹೋರಿ ಅಂತೇಳು.
ಹ್ಞೂ
ಆರಾಮಾಗ್ಲಿಕ್ಕಂದ್ರೆ ಯಾರಿಗೆ ಹೇಳಕ್ಕೆ ಹಚ್ಚೋದಿಲ್ಲ.
ಹೌದು
ಫೋನ್ ಐತಲ್ಲಪ್ಪ.
ಹ್ಞೂ
ಹ್ಞೂ
ಇದ್ರ ಸಲಾಗಿ ನಿಮ್ಮಂಥವ್ರು ಯಾರು ಇದ್ದು ಅಂದ್ರು ಹೇಳ್ರಿ ಒಬ್ರಿಗೊಬ್ರು.
ಹ್ಞೂ
ನೀ ಎದಕ್ಕೆ ಬಂದಿದ್ದಪ್ಪ ಮೊದಲು ನಮ್ಮ ಬಲ್ಯಾಗ ಬರ ಮುಂದ?
ನಾನು ಹುಡುಗಿದು ಮುಲಾಜಿ.
ಮೂಲ್ಯಾದಿದು.
ಹಾಂ, ಮುಲಾಜಿ.
ಹಾಂ, ಆ ಹುಡುಗಿಗೇನ ಏನು ಎದ್ರ ಸಲಾಗಿ ಮೂಲ್ಯಾದಿ ಔಷಧ ತೊಗೊಂಡು ಹೋಗಿದ್ದಲ್ಲ, ಮೂಲ್ಯಾದಿ ಯಾವುದು ಆರಾಮಾಯ್ತು?
ಹಾಂ, ಮುಲಾಜಿ ಓಕೆ. ಆರಾಮಾಗಿದೆ.
ಮತ್ತು ನೀ ಎಂದಿ ಬಾಣೆತನ ಆಗೈತಿ ಅಲ್ಲೇ ಬಿಟ್ಟು ಬರ್ಲೇನು ಸಾಹೇಬ್ರ, ನೀನೇ ಕರ್ಕೊಂಬಂದ್ರು ಬ್ಯಾಡಂದ ನಾನು.
ಹಾಂ, ಅಲ್ಲೇ. ಹಾಂ ಹಾಂ, ಬಾ. ಹೌದು.
ಬಾಣೆತಾರದವ್ರು ಅಲ್ಲಿದಲ್ಲೇ ಕೊಟ್ಟೇವಿ, ದೇವ್ರ ಪುಣ್ಯ ಅದು ಆರಾಮಾಯ್ತು.
ಎಲ್ಲ ಕೆ ಹಾಂ ಹ್ಞೂ ಹ್ಞೂ
ನಾವು ಹೇಳ್ದಂಗೆ ಪಥ್ಯ ಬಿತ್ಯ ಹೇಳಿದ್ದೆವು. ನಿನಗೇನೇನು ಪಥ್ಯ ಹೇಳಿದ್ದೆವ್ರು, ಏನೇನು ಹೇಳಿದ್ದೇವೆ? ಹುಳ್ಳಿ ಕಾಳ್ನಾಗ ತಿನ್ನೋದಿತ್ತು, ಹಾಂ ಕಡ್ತಿ, ಮತ್ತೇನು ಪಲ್ಯ ಬಿಲ್ಯ ತಿನ್ನೋ ಅಂತಿದ್ದೇವೆ.
ಹಾಂ ಸರಿ ಸರ್. ಹಾಂ
ಮಟನ ಮೀನ ತತ್ತಿ ಅವು ಎಲ್ಲ ಬಂದ್ ಮಾಡ್ಬೇಕಪ್ಪ ಅಂತ ಹೇಳಿದ್ದೇವೆ.
ಹಾಂ ಹೌದು.
ಏನು ಅದರಂಥದೇ ಯಾರೇ ಅವರು ಪಥ್ಯ ಮಾಡಿ ಕಿಸಿಂದ ನಿನಗದ್ಲೆ ಅವರು ಕಡಿಮೆ ರೊಕ್ಕದಾಗ ಆರಾಮ ಮಾಡೋರು ನಮ್ಮ ಬಲ್ಯಾಕ ಬರೋಲ್ಯಾಕ.
ಹಾಂ
ನಾವು ಏನು ಒಂದು ಎಮ್ ಎಮ್ ಐದುನೂರು ರೂಪಾಯಿ ತೊಗೊಂಡು ಹಿಡಿದು ತಗೋತಿದ್ದೇವೆ.
ಹ್ಞೂ
ನಿನಗೇನು ಅವಾಗಿನ ಕಾಲದಾಗ ಕಡಿಮೆ ಇತ್ತು, ಈಗಿನ ಕಾಲದಾಗ ಹೆಚ್ಚಿಗೆ ಆಗೈತಿ. ನಾವು ಐದುನೂರು ರೂಪಾಯಿ ತೊಗೊಂಡಿರ್ತೇವೆ ಎಮ್ ಎಮ್ಕ.
ಹ್ಞೂ
ಪಿತ್ತ ಕೋಶದ ಇತ್ತಂದ್ರೆ ಎರಡು ಎರಡು ಸಾವಿರ ತೊಗೋತಿರ್ತೇವೆ ಒಂದೊಂದು ಎಮ್ ಎಮ್ಕ.
ಅವ್ರಿಗೆ ಮೂರು ನಾಲ್ಕು ತಿಂಗಳ ಹಿಂಗೆ ಹೇಳಿರ್ತೇವೆ. ನಿಂದೆಲ್ಲ ಕೂಡ ಇಪ್ಪತ್ತು ನಾ ಎಲ್ಲ ಕೂಡ ಒಂದು ಎಲ್ಲ ಟೋಟಲ್ ನೋಡ್ಬೇಕಾದ್ರೆ ಇಪ್ಪತ್ತೈದು ಎಮ್ ಎಮ್ ಆತೈತೆ ಅದು. ಅಲ್ಲಿ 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 ತುಕುಡಿ ತುಕುಡಿ ಸಲಾಗಿ ನಾವು ಎಷ್ಟು ತೊಗೊಂಡೇವು ನಿನಗೆ ಕಡಿಮೆ ರೊಕ್ಕದಾಗ ಕಡಿಮೆದಾಗ ಆರಾಮ ಮಾಡ್ದೇವೆ.
ಹ್ಞೂ
ಯಾಕಂದ್ರೆ ನಿಮ್ಮ ಅಪ್ಪಂದು ನಮ್ಮದು ದೋಸ್ತಿ ಮೊದಲಿಂದ ಏನು ಇದ್ದ ಸಲಾಗಿ ಅವರು ಹಿಂಗೆ ಭಾಳ ತಡಪ್ಲಾಕತ್ತೈತೆ. ನಾನು ನೋಡ್ಕಿಸಿಂದ ನಿನ್ ಕೊಟ್ಟೆ.
ಹ್ಞೂ
ಎಲ್ಲ ಕೂಡ ನಿಂದು ಇಪ್ಪತ್ತೊಂದು ದಿನದಾಗ ಎಲ್ಲ ಒಂದು ಹಳ್ಳಿ ಎಲ್ಲಾರ್ದಾಗ ಮಾಡಿಬಿಟ್ಟೇವೆ ನಾವು.
ಹಾಂ.
ಸ್ಕ್ಯಾನಿಂಗ್ ಮಾಡಿಸಂತ ಹೇಳಿದೆವಪ್ಪ, ಏನು ಮಾಡ್ಯಾರ ಇಲ್ಲ ನನಗೆ ಫೋನಿಲ್ಲ,
हो.
ಇಲ್ಲ, ಮಾಡ್ಸಿಲ್ಲ.
ಮಾಡಿಸೇ ಇಲ್ಲ. ಇವ್ರಿಗೆ ಹೋಗಂತಂದೆ ನಾನು, ಅವಾಗೆ ಹೋಗ್ಬಿಡಪ್ಪ ಸ್ಕ್ಯಾನಿಂಗ್ ಮಾಡ್ಕೊಂಬಾ ಅಂತಂದೆ. ನಿನಗೆ ಆರಾಮಾಗಿದ್ದು ಮಂದಿಗೆ ಹೇಳು, ಏನು ನಮ್ಮ ಚಾನಲ್ಗೇನು ನಮಸ್ಕಾರ ಹೇಳಿಕಿಸಿಂದ ಎದ್ದು ಬಿಡು,
ಹ್ಞೂ ಹ್ಞೂ.
हम्म.
ಹೇಳು ನಮಸ್ಕಾರ.
नमस्कार नमस्कार.
ಹಾಂ ಬಂದ್ ಕರ್ರಿ. ನಮಸ್ಕಾರ. ನೈ ರೀ.